ಮೈನ್ ವಿಷಯಕ್ಕೆ ಬರೋಣ ಆ, ದೂತ ಸಭೆ ಆ, ಪ್ರಜೆಗಳೇ. ಸೊ ನೋಡಿ, ಈಗ ನೀವು ಏನು ಎಸ್ ದೂತ ಪ್ರಜೆಗಳೇ, ಈಗ ನೀವು ಏನು ನಮ್ಮ ಮುಂದೆ ಒಂದು ಕ್ರೆಟಾ ಕಾರನ್ನು ನೋಡ್ತಾ ಇದ್ದೀರಾ. ಸೊ ಈ ಒಂದು ಕ್ರೆಟಾ ಕಾರ್ನಲ್ಲಿ ಅಡ್ವೊಕೇಟ್ಸ್ ಹಾಗೂ ಆ, ಸಾಕ್ಷಿದಾರ ಅಥವಾ ದೂರುದಾರರು ಏನು ಧರ್ಮಸ್ಥಳದಲ್ಲಿ ದೇಹಗಳನ್ನು ಊತ ಹಾಕಿದ್ದಾರೆ, ತಮ್ಮ ದನಿಗಳು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಕೊಟ್ಟಂತಹ ದೇಹಗಳನ್ನು ತನ್ನ ಆ, ಒಂದು ಪ್ರಾಣವನ್ನು ಉಳಿಸ್ಕೊಳ್ಳೋದಕ್ಕೆ, ಜೀವ ಬೆದರಿಕೆಯಿಂದ ಆ, ಜೀವವನ್ನು ಉಳಿಸ್ಕೊಳ್ಳೋದಕ್ಕೆ ದೇಹಗಳನ್ನು ಊತಾಕಿದಂಥ ವ್ಯಕ್ತಿ. ಸೊ ಇದೀಗ ಈ ಒಂದು ಕಾರ್ನಲ್ಲಿ ಕುತ್ಕೊಂಡು ಸ್ಥಳ ಮಾಜಾರ್ಗೋಸ್ಕರ, ಅಂದರೆ ಆ ವ್ಯಕ್ತಿ ಹಿಂದೆ ಬೆಳ್ತಂಗಡಿಯ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಬುರುಡೆಯನ್ನು ಸಬ್ಮಿಟ್ ಮಾಡಿರ್ತಾರೆ. ಅಂದರೆ ಫೊರೆನ್ಸಿಕ್ಕಿಗೆ ಕೊಡೋದಕ್ಕೆ ಒಂದು ಬುರುಡೆಯನ್ನು ಹೊರ ತಗೊಂಡು ಬಂದಿರ್ತಾರೆ. ಸೊ ಆ ಒಂದು ಬುರುಡೆ ತೆಗೆದಂಥ ಒಂದು ಸ್ಥಳವನ್ನು ತೋರಿಸೋದಕ್ಕೆ ಆ, ಸ್ಥಳ ಮಾಜರ್ಗೋಸ್ಕರ ಅಡ್ವೊಕೇಟ್ಸ್, ಸಾಕ್ಷಿದಾರ ಅಥವಾ ದೂರುದಾರರನ್ನು ಕರ್ಕೊಂಡು ಬಂದಿರ್ತಾರೆ. ಸೊ ಸುಮಾರು ಆ, ಮುಕ್ಕಾಲು ಗಂಟೆ ಆಗ್ತು ಅಂದ್ಕೊಳ್ತೇನೆ. ಆ, ಮುಕ್ಕಾಲು ಗಂಟೆಗೂ ಇನ್ನೂ ಹೆಚ್ಚಾಗಿದೆ. ಸೊ ಇವರು ಇಲ್ಲಿ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ ಪೊಲೀಸರಿಗೋಸ್ಕರ. ಸೊ ಇಷ್ಟೊತ್ತು ಆದ್ರೂ ಯಾವುದೇ ಆ, ಪೊಲೀಸ್ ಆ, ಯಾವುದೇ ಆ, ಪೊಲೀಸ್ನವರು ಕೂಡ ಆ, ಇಲ್ಲಿ ಆ, ಬಂದು ಇಲ್ಲಿ ವಿಚಾರಣೆಯನ್ನು ಅಥವಾ ಸ್ಥಳ ಮಹಜರನ್ನು ಮಾಡ್ತಾ ಇಲ್ಲ. ಸೊ ನೀವು ಏನು ಆ, ಹಿಂದೆ ಒಂದು ಬ್ರಿಡ್ಜನ್ನು ನೋಡ್ತಾ ಇದ್ರೆ, ಇದೇ ಬಂದು ಧರ್ಮಸ್ಥಳದ ನೇತ್ರಾವತಿ ಆ, ನದಿಯ ಒಂದು ಬ್ರಿಡ್ಜ್ ಅಂತಲೇ ಹೇಳ್ಬೋದು. ಸೊ.